ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಪಾಲಕ್ ಸೊಪ್ಪಿನ ಸಾಂಬಾರು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡಕತ್ತೇನಿ. ಅನ್ನದ ಜೊತೆ ಅಂತೂ ಅದ್ಭುತವಾಗಿರ್ತೈತಿ. ಬರ್ರಿ ಹಂಗಾರ ಪಟ್ ಅಂತ ಹೇಳಿ ಈ ರುಚಿ ರುಚಿಯಾದ ಪಾಲಕ್ ಸೊಪ್ಪಿನ ಸಾಂಬಾರು ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಲೋಟದಷ್ಟು ತೊಗರಿಬೇಳೆನ ಕುದೀತಿರುವಂತಹ ನೀರಿಗೆ ಸೇರಿಸ್ಕೊಳತತಿ. ಅದಾದಮೇಲೆ ಮೂರು ಕಟ್ಟಷ್ಟು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಸೇರಿಸ್ಕೊಳತತಿ. ಪಾಲಕ್ ಸೊಪ್ಪಂತೂ ಅಗದಿ ಒಳ್ಳೇದ್ರಿ ನಮ್ಮ ಆರೋಗ್ಯಕ್ಕೆ. ಅದಾದಮೇಲೆ ಒಂದು ದೊಡ್ಡ ಸೈಜ್ ಟೊಮ್ಯಾಟೊ, ಹಂಗೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಸೇರಿಸ್ಕೊಳತ್ತಿ. ಹಂಗೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಅನುಗುಣವಾಗಿ. ಅದಾದಮೇಲೆ ಒಂದು ಇಪ್ಪತ್ತು ಎಸಳಷ್ಟು ಬೆಳ್ಳುಳ್ಳಿ ಬೇಕು. ಬೆಳ್ಳುಳ್ಳಿ ಜಾಸ್ತಿ ಇದ್ರನ್ನ ಟೇಸ್ಟ್ ರೀ ಈ ಪಾಲಕ್ ಸಾಂಬಾರಿಗೆ. ಇದ್ರಾಗ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನೀವು ವಾರದಾಗ ಒಮ್ಮೆ ಎರಡು ಸರಿ ಮಾಡ್ಕೊಂಡು ತಿಂದ್ರೆ ಅಗದಿ ಚಲೋ ರೀ. ಈಗ ಸ್ವಲ್ಪ ಎಣ್ಣೆ ಸೇರಿಸ್ಕೊಳತತ್ತಿ, ಬೇಳೆ ಲಘು ಕುದೀಲಿ ಅಂಥೇಳಿ. ಹಂಗೆ ಸ್ವಲ್ಪ ಅರಿಶಿನ. ಈಗ ಒಂದು ರೌಂಡ್ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕು ಅಂದ್ರೆ ಪಾಲಕ್ ಸೊಪ್ಪು ಜೊತೆ ನಿಮ್ಗೆ ಇಷ್ಟವಾಗಿರೋ ಸೊಪ್ಪನ್ನು ಸೇರಿಸ್ಕೊಂಡು ಇದೇ ಥರ ಸಾಂಬಾರು ಮಾಡ್ಕೋಬೋದು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ನಾಲ್ಕು ಸೀಟಿ ಕುಗ್ಗಿಸ್ಕೋಬೇಕ್ರಿ. ಬ್ಯಾಳಿ ಮತ್ತು ಸೊಪ್ಪೆಲ್ಲ ಚೆಂದಾಗಿ ಕುದಿಬೇಕಲ್ಲ, ಹಾಗಾಗಿ ನೋಡ್ರಿ ಈಗ ನಾಲ್ಕು ಸೀಟಿ ಕುಗ್ಗಿಸ್ಕೊಂಡಾಯಿತು. ನೋಡೋಣ ಬರ್ರಿ ಈಗ ಸೊಪ್ಪು ಬೇಳೆ ಹೆಂಗೆ ಕುದ್ದಾವಂತ. ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತಿರ್ಬೋದು ಸೊಪ್ಪು ಬೇಳೆ ಎಷ್ಟು ಚಂದ ಕುದ್ದಾವಂತ. ಈಗ ನೆಕ್ಸ್ಟು ಸೊಪ್ಪನ್ನಷ್ಟ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳತತ್ತಿ. ಸೊಪ್ಪು ಪೂರ್ತಿಯಾಗಿ ತಣ್ಣಗಾಗಬೇಕು, ಹಾಗಾಗಿ ಒಂದು ಪ್ಲೇಟ್ ಒಳಗೆ ಆರಾಕಿಡತತ್ತಿ. ಈಗ ಪಾಲಕ್ ಸೊಪ್ಪು ತಣ್ಣಗಾಗುವಷ್ಟ್ರೊಳಗೆ ಸಾಂಬಾರಿಗೆ ಒಗ್ಗರಣೆ ಹಾಕೋನು. ಒಗ್ಗರಣೆಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ, ಎಣ್ಣೆ ಚೆಂದಾಗೆ ಕಾದ್ಮೇಲೆ ಅರ್ಧ ಚಮಚದಷ್ಟು ಸಾಸ್ವೆ, ಸಾಸ್ವೆ ಚಿಟಪಟ ಅಂದಮೇಲೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಸೇರಿಸ್ಕೋಬೇಕಾಗ್ತತಿ. ಅದಾದಮೇಲೆ ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದು ಸೇರಿಸ್ಕೊಂಡತಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಇಂಗು, ಹಂಗೆ ಎರಡು ಎಸಳಷ್ಟು ಕರಿಬೇವನ್ನು ಸೇರಿಸ್ಕೋಬೇಕು. ಅದಾದಮೇಲೆ ನೋಡ್ರಿ ಒಂದು ಸಣ್ಣ ಉಳ್ಳಾಗಡ್ಡಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಂಡು ಈಗ ಉಳ್ಳಾಗಡ್ಡಿನ ಲೈಟಾಗಿ ಫ್ರೈ ಮಾಡ್ಕೋಬೇಕು. ನೋಡ್ರಿ ಈಗ ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು, ಇದಕ್ಕಿಂತ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನೆಕ್ಸ್ಟು ಆಲ್ರೆಡಿ ನಾವು ಕುಕ್ಕರ್ ಒಳಗೆ ಏನು ಬ್ಯಾಳೆ ಕುದಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೋಬೇಕು. ಈಗ ತೊಗರಿಬೇಳೆ ಚೆಂದಾಗೆ ಕುದಿ ಬರುವಷ್ಟೊತ್ತಿಗೆ ಪಾಲಕ್ ಸೊಪ್ಪನ್ನ ರುಬ್ಕೊಳ್ಳೋನು ಬರ್ರಿ. ಆಲ್ರೆಡಿ ಪ್ಲೇಟ್ ಒಳಗೆ ಹಾರಕ್ಕಿಟ್ಟಿತ್ತು, ಸೊ ಈಗ ತಣ್ಣಗಾಗೈತಿ. ಈಗ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಒಂದು ಸಲ ಉಲ್ಟಾ ತಿರುಗಿಸ್ಕೊಂಡು ಪಾಲಕ್ ಸೊಪ್ಪನ್ನ ರುಬ್ಕೋಬೇಕ್ರಿ. ಭಾಳ ನುಣ್ಣಗೆ ರುಬ್ಕೊಂಡ್ರೂ ಸಾಂಬಾರು ಟೇಸ್ಟ್ ಬರೋಂಗಿಲ್ಲ, ಹಾಗಾಗಿ ಜಸ್ಟ್ ಒಂದು ಎರಡರಿಂದ ಮೂರು ಸೆಕೆಂಡು ಉಲ್ಟಾ ತಿರುಗಿಸ್ಕೊಂಡು ರುಬ್ಕೋಬೇಕಾಗ್ತತಿ. ಸೊ ನೋಡಿರಿ ಈ ರೀತಿ ರುಬ್ಕೊಂಡತಿ. ಈಗ ಪಾಲಕ್ ಸೊಪ್ಪನ್ನ ನಾವು ಮಿಕ್ಸಿ ಒಳಗೆ ರುಬ್ಕೊಳ್ಳೋ ಅಷ್ಟೊತ್ತಿಗೆ ಬೇಳೆ ಕೂಡ ಕುದಿ ಬಂದವು. ಈಗ ರುಬ್ಕೊಂಡಿರುವಂತಹ ಪಾಲಕ್ ಸೊಪ್ಪನ್ನು ಬೇಳೆಗೆ ಸೇರಿಸ್ಕೋಬೇಕು. ಈ ಪಾಲಕ್ ಸೊಪ್ಪಿನ ಸಾಂಬಾರು ನೀರು ನೀರಾದರೆ ಟೇಸ್ಟ್ ಇರೋಂಗಿಲ್ಲ, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಹಾಗಾಗಿ ನಾನು ಜಾಸ್ತಿ ನೀರನ್ನು ಸೇರಿಸ್ಕೊಳತ್ತಿಲ್ಲ. ನಿಮಗೆ ಯಾವ ರೀತಿ ಬೇಕಲ್ಲ ಆ ಕನ್ಸಿಸ್ಟೆನ್ಸಿ ಒಳಗೆ ನೋಡಿಕೊಂಡು ನೀರನ್ನು ಸೇರಿಸ್ಕೋರಿ. ಈಗ ಚೆಂದಾಗೆ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಚೆನ್ನಾಗೆ ಕುದಿಸ್ಕೋಬೇಕು. ಪಾಲಕ್ ಸೊಪ್ಪು ಬೇಳೆ ಎಲ್ಲ ಚೆನ್ನಾಗೆ ಕುದಿಬೇಕು. ಸೊ ಹಾಗಾಗಿ ಕುದಿಯಾಕೆ ಬಿಡಬೇಕಾಗ್ತೈತಿ ಒಂದು ಐದು ನಿಮಿಷ ಮೀಡಿಯಮ್ ಉರಿ ಒಳಗೆ. ನೋಡ್ರಿ ಈಗ ಚೆನ್ನಾಗೆ ಕುದಿ ಬಂದಾಯಿತು. ಇಷ್ಟಾದಮೇಲೆ ನೆಕ್ಸ್ಟ್ ಈಗ ಹಸಿ ತೆಂಗಿನಕಾಯಿನ ರುಬ್ಕೊಂಡಿತ್ತು, ಅದನ್ನು ಸೇರಿಸ್ಕೊಳತೈತಿ. ಎಕ್ಸ್ಟ್ರಾ ಟೇಸ್ಟ್ ಬರ್ತೈತಿ ರೀ ಹಸಿ ಕಾಯಿನ ರುಬ್ಕೊಂಡು ಸೇರಿಸ್ಕೊಳ್ಳೋದ್ರಿಂದ. ಹಂಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಫೈನಲ್ ಆಗಿ ರುಚಿ ರುಚಿಯಾದ ಬಿಸಿ ಬಿಸಿಯಾದ ಪಾಲಕ್ ಸೊಪ್ಪಿನ ಸಾಂಬಾರು ರೆಡಿ ಆಯ್ತು ನೋಡ್ರಿ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿರಿ, ಅನ್ನದ ಜೊತೆ ಅಂತೂ ಮಸ್ತ್ ಇರ್ತೈತಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ಈಸಿ ರೆಸಿಪಿ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ.